Hello everyone, Sameer MD ಅವರು ಸ್ವಲ್ಪ ದಿನ ಕಾಣಿಸ್ಕೊಂಡಿರಲಿಲ್ಲ. ಅಂದರೆ dotha ಆಗಿ ಕಾಣಿಸ್ಕೊಂಡಿದ್ರಲ್ಲ, ಆ ಚಾನಲಲ್ಲಿ ಒಂದು ಮಂತ್ ಆತ ಬಂದಿತ್ತು, ಯಾವುದೇ ರೀತಿಯಾದಂಥ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿರಲಿಲ್ಲ. ಆದರೆ ಈಗ ಒಂದು ವಿಡಿಯೋನ ಡೀಟೇಲ್ ಆಗಿ ಮಾಡಿ ಒಂದು ವಿಡಿಯೋನ ಬಿಟ್ಟಿದ್ದಾರೆ. ಅದೇ ಪ್ರಜಾಕೀಯ ಪಕ್ಷದ ಬಗ್ಗೆ. ಅಂದರೆ ಈ ಉಪ್ಪಿ ಸರ್ ಅವರು ಮಾಡಿರ್ತಕ್ಕಂತಹ ಪ್ರಜಾಕೀಯ ಪಕ್ಷ ಏನಿದೆಯಲ್ಲ, ಈ ಪಕ್ಷದ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದಾರೆ. ಅಂದರೆ ರಾಜಕೀಯಕ್ಕೂ ಮತ್ತು ಪ್ರಜಾಕೀಯಕ್ಕೂ ಇರತಕ್ಕಂತಹ ಪೂರ್ತಿ ವಿಚಾರವನ್ನು ಕ್ಲೀನಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇನ್ನೂ ಕೂಡ ನೀವು ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಈಗಲೇ ಹೋಗಿ ನೋಡಿ. ತುಂಬ ಡೀಟೇಲಾಗಿ ವಿಡಿಯೋವನ್ನು ಮಾಡಿದ್ದಾರೆ. ರಾಜಕೀಯಕ್ಕೂ ಪ್ರಜಾಕೀಯಕ್ಕೂ ನಮಗೇನು ವ್ಯತ್ಯಾಸ ಮತ್ತು ಪ್ರಜಾಕೀಯ ಇದ್ದರೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ತುಂಬಾ ಕ್ಲೀನಾಗಿ ಅಪ್ಡೇಟ್ ಮಾಡಿದ್ದಾರೆ. ನೀವು ಕೂಡ ಒಬ್ಬ ಉಪ್ಪಿ ಫ್ಯಾನ್ ಆಗಿದ್ದರೆ ಈಗಲೇ ಚಾನಲ್ಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲದೆ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.